ಓಕೆ, ಈ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತಂದರೆ ಅಮರ ಸುಳ್ಯ ಬಂಡಾಯ. ಓಕೆ, ನಿಮ್ಮ ಸಿಲೆಬಸ್ಸಲ್ಲಿ ಅಮರ ಸುಳ್ಯ ಬಂಡಾಯ ಅಂತೇಳಿ ಕೊಟ್ಟಿದ್ದಾರೆ. ಈ ಬಂಡಾಯಕ್ಕೆ ಕೊಡಗಿನ ಬಂಡಾಯ ಅಂತೇಳಿ ಕೂಡ ಕರೀತಾರೆ. ಸೊ ಯಾಕೆ ಇದಕ್ಕೆ ಕೊಡಗಿನ ಬಂಡಾಯ ಅಂತ ಕರೀತಾರೆ, ಅಮರ ಸುಳ್ಯ ಬಂಡಾಯ ಅಂತ ಹೇಳಿ ಕರೀತಾರೆ? ಸೊ ಯಾವ ಒಂದು ಕಾರಣಕ್ಕೆ ಈ ಒಂದು ಕಂದ ಏನಾಗುತ್ತೆ ಬಂಡಾಯ ಆಗುತ್ತೆ ಅನ್ನೋದನ್ನು ಸೊ ಈ ಕ್ಲಾಸಲ್ಲಿ ನಾವು ಕಂಪ್ಲೀಟಾಗಿ ನೋಡ್ತಾ ಬರೋಣ. ಸೊ ಇದರ ವೈಶಿಷ್ಟ್ಯತೆ ತುಂಬಾ ಇದೆ, ಹೌದಾ? ಯಾಕೆ ಇದರ ವೈಶಿಷ್ಟ್ಯತೆ ಇದೆ ಅಂತಂದರೆ, ಸೊ ನಮ್ಮ ದೇಶಕ್ಕೆ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಆಗಿದ್ದು ಯಾವಾಗ? ಹದಿನೆಂಟುನೂರ ಐವತ್ತೇಳರೊಳಗೆ, ಹೌದಾ? ಎಲ್ಲರೂ ಇದ್ರ ಬಗ್ಗೆನೇ ಮಾತಾಡ್ತಾರೆ. ಆದರೆ ಅದಕ್ಕಿಂತ ಮುಂಚೆ ಇಪ್ಪತ್ತು ವರ್ಷಕ್ಕಿಂತ ಮುಂಚೆನೇ ಹದಿನೆಂಟುನೂರ ಮೂವತ್ತೇಳರೊಳಗೆ ಏನಾಗುತ್ತೆ ಅಂತಂದರೆ ಬಂಡಾಯ ಹೇಳ್ತಾರೆ ಸ್ವಾತಂತ್ರ್ಯಕ್ಕೋಸ್ಕರ. ಓಕೆ, ಸೊ ಆ ಒಂದು ವಿಶೇಷತೆ ಏನು, ಅದರ ಕಾರಣ ಏನು, ಪರಿಣಾಮ ಏನು, ಸೊ ಯಾರು ಇದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು ಅನ್ನೋದನ್ನು ಈ ಕ್ಲಾಸಲ್ಲಿ ನಾವು ನೋಡ್ತಾ ಬರೋಣ. ಓಕೆ, ಸೊ ಓಕೆ ಅವಾಗ ಕೊಡಗು ಏನಾಗಿತ್ತು ಅಂತಂದರೆ ಒಂದು ಸ್ವತಂತ್ರವಾದಂಥ ಒಂದು ರಾಜ್ಯವನ್ನು ಆಡಳಿತ ಮಾಡ್ತಕ್ಕ ಮಾಡ್ತಾ ಇರುವಂಥ ಒಂದು ಭೂಪ್ರದೇಶ ಆಗಿತ್ತು. ಸೊ ಆವಾಗ ಕೆನರಾ ಭಾಗ, ಓಕೆ, ಕೆನರಾ ಭಾಗ ಅಂತ ನಾವು ಗಡಿ ಪ್ರದೇಶವನ್ನು ಕರಿತಾ ಇದ್ದೀವಲ್ಲ, ಸೊ ಆ ಕೆನರಾ ಭಾಗದ ಒಂದು ಪ್ರದೇಶ ಏನಾಗಿತ್ತು ಅಂತಂದರೆ ಕೊಡಗು ಆಗಿತ್ತು. ಸೊ ಈ ಕೊಡಗನ್ನು ಯಾರು ಆಡಳಿತ ಮಾಡ್ತಾ ಇದ್ರು ಅಂತಂದರೆ ಹಾಲೇರಿ ವಂಶದ ಚಿಕ್ಕ ವೀರ ರಾಜೇಂದ್ರ ಅನ್ನೋವನು ಏನು ಮಾಡ್ತಾ ಇದ್ದ ಅಂತಂದರೆ ಆಡಳಿತ ಮಾಡ್ತಾ ಇದ್ದ, ಹೌದಾ? ನಾನಿಲ್ಲಿ ಹೇಳಿದೆ ನಿಮಗೆ, ಅಮರ ಸುಳ್ಯ ಬಂಡಾಯವನ್ನು ಬ್ರಿಟಿಷರು ಮತ್ತು ಇದರ ಪ್ರಾಮುಖ್ಯತೆ ತಿಳಿದೇ ಇರುವಂಥವ್ರು ಏನಂತ ಇದನ್ನು ಮಾತಾಡಿ ಇದರ ಬಗ್ಗೆ ಕಡಿಮೆ ಮಟ್ಟದೊಳಗೆ ಮಾತಾಡಿದರು ಅಂತಂದರೆ ಇದನ್ನು ಕಲ್ಯಾಣಪ್ಪನ ಕಾಟು ಕೈ ಅಥವಾ ಇದೊಂದು ಲೂಟಿಯ ಬಂಡಾಯ ಅಂಥೇಳಿ ಇದ್ರ ಬಗ್ಗೆ ಏನು ಮಾಡ್ತಾರೆ ಅಂತಂದರೆ ಅದರ ವ್ಯಾಲ್ಯೂವನ್ನು ಗೊತ್ತಿಲ್ಲದೆ ಇರೋರು ಇದ್ರ ಬಗ್ಗೆ ಒಂದು ಚೇಷ್ಟೆ ಮಾಡ್ತಾರೆ, ಚೇಷ್ಟೆ ಮಾತಿದು ಕಲ್ಯಾಣಪ್ಪನ ಕಾಟು ಕೈ, ಕೊಡಗಿನ ಬಂಡಾಯ ಅಂತಂದರೆ ಇದೊಂದು ಲೂಟಿಯ ಬಂಡಾಯ ಅಂಥೇಳಿ ಕರೀತಾರೆ. ಓಕೆ, ಸೊ ಅದು ಯಾಕೆ ಹಂಗೆ ಕರೀತಾರೆ ಅಂತೇಳಿ ಮುಂದೆ ಹೇಳ್ತಾ ಹೋಗೋಣ. ಸೊ ಏನಾಗುತ್ತೆ ಅಂದರೆ ಈ ಸಂದರ್ಭದೊಳಗೆ ಕೊಡಗನ್ನು ಆಡಳಿತ ಮಾಡ್ತ ಮಾಡ್ತಕ್ಕಂಥವ್ರು ಯಾರಾಗಿದ್ದಾರೆ ಅಂದರೆ ಹಾಲೇರಿ ವಂಶದ ಚಿಕ್ಕ ವೀರ ರಾಜೇಂದ್ರ ಏನು ಮಾಡ್ತಾ ಇದ್ದ ಅಂದರೆ ಆಡಳಿತ ಮಾಡ್ತಾ ಇರ್ತಾನೆ. ಸೊ ಈ ಸಂದರ್ಭದೊಳಗೆ ಏನಾಗುತ್ತೆ ಅಂತಂದರೆ ಈ ಚಿಕ್ಕ ವೀರ ರಾಜೇಂದ್ರನನ್ನು ಸೊ ಆವಾಗಿನ ಸಮಯದಲ್ಲಿ ಅಂದರೆ ಹದಿನೆಂಟುನೂರರ ಈ ಒಂದು ಸಮಯದೊಳಗೆ ಬ್ರಿಟಿಷರ ಪ್ರಾಬಲ್ಯ ಏನಾಗಿತ್ತು ಅಂತಂದರೆ ತುಂಬ ಆಗಿತ್ತು. ಸೊ ಈ ಬ್ರಿಟಿಷರ ಪ್ರಾಬಲ್ಯವನ್ನು ಹೊಂದಿದವರು ಏನು ಮಾಡ್ತಾರೆ ಅಂತಂದರೆ ಈ ಸಮಯದೊಳಗೆ ಕೊಡಗಿನ ರಾಜನಾದಂಥ ಚಿಕ್ಕ ವೀರ ರಾಜೇಂದ್ರನನ್ನು ಏನು ಮಾಡ್ತಾರೆ ಅಂತಂದರೆ ಅವನ ಕೊಡಗಿನ ಒಂದು ರಾಜ್ಯ ಸಿಂಹಾಸನದ ಸ್ಥಾನದಿಂದ ಏನು ಮಾಡ್ತಾರೆ ಅಂದರೆ ಹದಿನೆಂಟುನೂರ ಮೂವತ್ತ್ನಾಲ್ಕರಲ್ಲಿ ಅವನನ್ನು ಅಲ್ಲಿಂದ ಇಳಿಸ್ತಾರೆ. ಕೊಡಗಿನ ಆಡಳಿತದ ಮುಖ್ಯಸ್ಥತೆಯನ್ನು ವಹಿಸ್ಕೊಂಡಿರ್ತಲ್ಲ, ಅಲ್ಲಿಂದ ಅವನ ಏನು ಮಾಡ್ತಾರೆ ಅಂತಂದರೆ ಪದಚ್ಯುತಿಗೊಳಿಸಿ ಬೆಂಗಳೂರಿನ ಮೂಲಕ ವೆಲ್ಲೂರಿಗೆ ಕರ್ಕೊಂಡು ಹೋಗ್ತಾರೆ. ವೆಲ್ಲೂರಿಂದ ಕಾಶಿಯಲ್ಲಿ ಇವನನ್ನು ಏನು ಮಾಡ್ತಾರೆ ಅಂತಂದರೆ ಬಂಧನದಲ್ಲಿ ಇಡ್ತಾರೆ. ಕಾಶಿಯಲ್ಲಿ ಇವನನ್ನು ಬಂಧನದಲ್ಲಿ ಇಡ್ತಾರೆ. ಸೊ ಈ ಥರ ಚಿಕ್ಕ ವೀರ ರಾಜೇಂದ್ರನ ಬ್ರಿಟಿಷರು ಬಂಧನದಲ್ಲಿ ಇಟ್ಟಾದ್ಮೇಲೆ ಕೊಡಗಿನಲ್ಲಿ ಏನಾಗುತ್ತೆ ಅಂತಂದರೆ ರಾಜಕೀಯ ಅಸಮಾಧಾನ ಉಂಟಾಗುತ್ತೆ. ಅಂದರೆ ಕೊಡಗನ್ನು ಬ್ರಿಟಿಷರು ವಶಪಡಿಸ್ಕೊಂಡ್ರು, ಬ್ರಿಟಿಷರ ಒಂದು ಅಧೀನದಲ್ಲಿ ಆ ಬಂತು ಅಂತೇಳಿ ಬ್ರಿಟಿಷರು ಅದ್ರ ಪರವಾಗಿ ಮಾತಾಡಿದರೆ, ಸೊ ಅಲ್ಲಿರುವಂಥ ಜನರು ಏನು ಮಾತಾಡ್ತಾರೆ ಅಂತಂದರೆ ಇವಾಗ ಕೊಡಗಿನನ್ನು ಯಾರ ಆಡಳಿತ ಮಾಡಬೇಕು, ಯಾರು ಮುಂದಾಳತ್ವವನ್ನು ವಹಿಸ್ಕೋಬೇಕು ಅನ್ನೋ ಒಂದು ರಾಜಕೀಯ ಅಸಮಾಧಾನ ಏನಾಗುತ್ತೆ ಅಂತಂದರೆ ಆ ಸಮಯದಲ್ಲಿ ಹುಟ್ಟುತ್ತೆ. ಸೊ ಆ ಸಮಯದೊಳಗೆ ಏನಾಗುತ್ತೆ ಅಂತಂದರೆ ಕಲ್ಯಾಣ ಸ್ವಾಮಿ ಎಂಬ ಅವನು ಏನು ಮಾಡ್ತಾನೆ ಅಂತಂದರೆ ಅವನು ಆ ಸ್ಥಾನವನ್ನು ತಗೋತಾನೆ. ನಾನು ಕೂಡ ಹಾಲೇರಿ ರಾಜವಂಶದವನೇ, ಸೊ ಇವಾಗ ನಾನು ಕೊಡಗನ್ನು ಏನು ಮಾಡ್ತೀನಿ ಅಂತಂದರೆ ನಾನು ಮುಂದುವರಿಸ್ಕೊಂಡು ಹೋಗ್ತೀನಿ, ಇದರ ಮುಂದಾಳತ್ವವನ್ನು ನಾನು ತೆಗೆದುಕೊಂಡು ಹೋಗ್ತೀನಿ ಅಂತ ಹೇಳಿ ಕಲ್ಯಾಣ ರಾಮ ಕಲ್ಯಾಣದ ಸ್ವಾಮಿ ಏನು ಮಾಡ್ತಾನೆ ಅಂತಂದರೆ ಅದರ ಮುಂದಾಳತ್ವವನ್ನು ವಹಿಸ್ಕೊಳ್ಳೋಕ್ಕೆ ಮುಂದಾಗ್ತಾನೆ. ಸೊ ಇದನ್ನೇನು ಮಾಡೋಂಗಿಲ್ಲ ಅಂದರೆ ಬ್ರಿಟಿಷರು ಏನಾಗೋದಿಲ್ಲ, ಮನ್ನಿಸೋದಿಲ್ಲ, ಅಂದರೆ ಒಪ್ಪಿಗೆಯನ್ನು ಇದಕ್ಕೆ ಕೊಡೋದಿಲ್ಲ. ಸೊ ಆವಾಗ ಕಲ್ಯಾಣ ಸ್ವಾಮಿ ಏನು ಮಾಡ್ತಾನೆ ಅಂತಂದರೆ ಬ್ರಿಟಿಷರ ವಿರುದ್ಧ ಬಂಡಾಯವನ್ನು ಎದ್ದೇಳ್ತಾನೆ. ಬ್ರಿಟಿಷರ ವಿರುದ್ಧ ಬಂಡಾಯವನ್ನು ಎದ್ದೇಳ್ತಾನೆ. ಓಕೆ, ಈ ಥರ ಬಂಡಾಯ ಪ್ರಾರಂಭ ಆಗುತ್ತೆ. ಮೊದಲು ರಾಜಕೀಯ ಅಸಮಾಧಾನದಿಂದ ಬಂಡಾಯ ಪ್ರಾರಂಭವಾಯಿತು, ಹೌದಾ? ಇಲ್ಲಿ ಚಿಕ್ಕ ರಾ ಚಿಕ್ಕ ವೀರ ರಾಜೇಂದ್ರನ ಏನು ಮಾಡಿದ್ರು ಅಂತಂದರೆ ಜೈಲಿಗೆ ಹಾಕಿದ ನಂತರ ಅವನ ಸ್ಥಾನಕ್ಕೆ ಕಲ್ಯಾಣ ಸ್ವಾಮಿ ಬರ್ತಾನೆ. ಇದನ್ನು ಬ್ರಿಟಿಷರು ಒಪ್ಪೋದಿಲ್ಲ. ಇವಾಗ ಬಂಡಾಯ ಏನಾಗುತ್ತೆ ಅಂದರೆ ಪ್ರಾರಂಭ ಆಗುತ್ತೆ. ಸೊ ಆವಾಗ ಏನು ಮಾಡ್ತಾನೆ ಅಂತಂದರೆ ಈ ಕಲ್ಯಾಣ ಸ್ವಾಮಿ ಸ್ವಾಮಿ ಅಪರಂಪರ, ಆಮೇಲೆ ಕಲ್ಯಾಣ ಸ್ವಾಮಿ, ಆಮೇಲೆ ಪುಟ್ಟ ಬಸಪ್ಪ ಇವರೆಲ್ಲರೂ ಸೇರಿಬಿಟ್ಟು ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರ ವಿರುದ್ಧ ಶಸ್ತ್ರಾಸ್ತ್ರ ಒಂದು ಬಂಡಾಯವನ್ನು ಪ್ರಾರಂಭ ಮಾಡ್ತಾರೆ. ಸೊ ಈ ಮೂರು ಜನ ಸೇರಿದಾಗ ಏನಾಗುತ್ತೆ ಅಂತಂದರೆ ಸ್ವಾಮಿ ಅಪರಂಪರ ಏನು ಮಾಡ್ತಾನೆ ಅಂತಂದರೆ ಇದರ ಒಂದು ಮುಂದಾಳತ್ವವನ್ನು ವಹಿಸ್ಕೊತಾನೆ, ಹೌದಾ? ಇದರ ಮುಂದಾಳತ್ವವನ್ನು ಸ್ವಾಮಿ ಅಪರಂಪರ ವಹಿಸ್ಕೊತಾನೆ. ಈ ಒಂದು ಅರಾಜಕೀಯ ರಾಜಕೀಯತೆ ನಡೀತ ನಡೀತಾ ಇರುವಂಥ ಒಂದು ಸಂದರ್ಭದೊಳಗೆ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ಈ ಕೊಡಗು ಪ್ರದೇಶದೊಳಗೆ ಕಂದಾಯವನ್ನು ಏನು ಮಾಡ್ತಾರೆ ಅಂತಂದರೆ ಹೆಚ್ಚು ಮಾಡ್ತಾರೆ, ಹೌದಾ? ಕಂದಾಯವನ್ನು ಹೆಚ್ಚು ಮಾಡ್ತಾರೆ. ಆವಾಗ ಕಂದಾಯವನ್ನು ಯಾವ ರೀತಿ ಕೊಡ್ತಾ ಇದ್ರು ಅಂತಂದರೆ ರೈತರು ಬೆಳೆದಂತಹ ಬೆಳೆಗಳಲ್ಲಿ, ಹೌದಾ, ರೈತರು ಬೆಳೆದಂತಹ ಬೆಳೆಗಳಲ್ಲಿ ಅವರು ಬೆಳೆದಿರೋ ಬೆಳೆಗಳಲ್ಲಿ ಇಂತಿಷ್ಟು percent, for example sixty percent ಬ್ರಿಟಿಷರಿಗೆ, ಫಾರ್ಟಿ ಪರ್ಸೆಂಟ್ ನಿಮ್ಮ ರೈತರಿಗೆ ಅಂತೇಳಿ ಅವನು ಎಷ್ಟು ಬೆಳೆದಿರ್ತಾನಲ್ಲ ಅದ್ರ ಮೇಲೆ ಈ ಪರ್ಸೆಂಟೇಜನ್ನು ಡಿವೈಡ್ ಮಾಡ್ತಿದ್ರು ಮೊದಲು.
ಹೌದಾ? ಅವಾಗ ಏನು ಮಾಡ್ತಾರೆ ಅಂತಂದರೆ ಕಂದಾಯವನ್ನು ಹೆಚ್ಚು ಮಾಡ್ತಾರೆ. ಮೊದಲು ಕಂದಾಯವನ್ನು ಧಾನ್ಯದ ರೂಪದೊಳಗೆ ಅವನು ಏನು ಬೆಳೀತಾನಲ್ಲ ಅದ್ರೊಳಗೆ ಆ ಪರ್ಸೆಂಟೇಜ್ ಜಾಸ್ತಿ ಪರ್ಸೆಂಟೇಜನ್ನು ಬ್ರಿಟಿಷರು ಏನು ಮಾಡ್ತಾಯಿದ್ರು ಅಂದರೆ ಕಂದಾಯವನ್ನು ಸಂಗ್ರಹಣೆ ಮಾಡ್ತಾರೆ. ಸೊ ಈ ರೀತಿ ಅರಾಜಕೀಯತೆ ನಡೆದಿದೆ, ಈ ಥರ ನಮ್ಮ ನಮ್ಮ ವಿರುದ್ಧ ಸಂಘಟನೆ ನಡೆದಿದೆ ಅಂತ ಹೇಳಿ ಗೊತ್ತಾದ ಮೇಲೆ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ಈ ಧಾನ್ಯಗಳ ರೂಪದಲ್ಲಿ ಏನು ಕಂದಾಯವನ್ನು ಪಡಿತಾ ಇದ್ರಲ್ಲ ಅದನ್ನು ಏನು ಮಾಡ್ತಾರೆ ಅಂತಂದರೆ ಧಾನ್ಯಗಳ ರೂಪದಲ್ಲಿ ತೆಗೆದು ಹಣಕಾಸಿನ ರೂಪದೊಳಗೆ ಏನು ಮಾಡ್ತಾರೆ ಅಂತಂದರೆ ಕಂದಾಯವನ್ನು ನೀವು ಕೊಡಬೇಕು ಅಂಥೇಳಿ ಇಂತಿಷ್ಟು ಹಣವನ್ನು ಏನು ಮಾಡ್ತಾರೆ ಅಂತಂದರೆ ನಿರ್ಧಾರ ಮಾಡ್ತಾರೆ. ಓಕೆ, ಮೊದಲೆಲ್ಲ ಏನಿತ್ತು ಅಂತಂದರೆ ಇವಾಗ ಫಾರ್ ಎಕ್ಸಾಂಪಲ್ ಒಬ್ಬ ರೈತ ಹತ್ತು ಚೀಲ ಭತ್ತವನ್ನು ಬೆಳೆದಾನೆ ಅಂತಂದರೆ ಇದ್ರಾಗ ಆರು ಚೀಲ ಅಥವಾ ಏಳು ಚೀಲ ಬ್ರಿಟಿಷರು ತಗೋತಿದ್ರು, ಮೂರು ನಾಲ್ಕು ಚೀಲ ಅಥವಾ ಮೂರು ಚೀಲ ರೈತ ತಗೋತಾ ಇದ್ದ. ಇದನ್ನು ಅವನು ಬೆಳೆದಿರೋ ಬೆಳೆಯಲ್ಲಿ ಮಾತ್ರ ನಿರ್ಧಾರ ಮಾಡ್ತಿದ್ರು. ಸೊ ಇವಾಗ ಇವಾಗ ಧಾನ್ಯದ ಬದಲಾಗಿ ಹಣಕಾಸನ್ನು ಕೊಡೋದು ಅಂತ ಅಂದ ತಕ್ಷಣ ಏನಾಗುತ್ತೆ ಅಂತಾರೆ, ಒಂದಿಷ್ಟು ನಿರ್ದಿಷ್ಟ ಹಣವನ್ನು ನಿರ್ಧಾರ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಒಂದು ಎಕರೆಗೆ ಒಬ್ಬ ಹತ್ತು ಸಾವಿರ ರೂಪಾಯಿ ಕೊಡಬೇಕು ಅಂಥೇಳಿ ಏನು ಮಾಡ್ತಾರೆ ಅಂತ ನಿರ್ಧಾರ ಮಾಡ್ರ ಅಂತ ಅಂದ್ಕೊಳ್ಳಿ. ಸೊ ಆವಾಗ ಒಂದು ಎಕರೆಗೆ ಅವನೇನು ಒಂದು ವೇಳೆ ರೈತ ಒಂದು ಏಳು ಸಾವಿರ ರೂಪಾಯಿಗೆ ಆಗುವಷ್ಟು ಬೆಳೆಗಳನ್ನು ಬೆಳೆದ ಅಂತಂದರೆ ಅವನು ಬ್ರಿಟಿಷರಿಗೆ ಕಂಪಲ್ಸರಿ ಹತ್ತು ಸಾವಿರ ರೂಪಾಯಿ ಏನು ಮಾಡಬೇಕಾಗಿತ್ತು ಅಂತಂದರೆ ಕಂದಾಯ ಕೊಡಲೇಬೇಕಾಗಿತ್ತು. ಸೊ ಈ ಥರ ಏನಾಗುತ್ತೆ ಅಂತಂದರೆ ಬ್ರಿಟಿಷರು ಅಲ್ಲಿಯ ರೈತರನ್ನು ಏನು ಮಾಡ್ತಾರೆ ಅಂತಂದರೆ ಚುಚ್ಚಿಸ್ತಾರೆ, ಆಮೇಲೆ ಅವರನ್ನು ಹೀಯಾಳಿಸ್ತಾರೆ, ಆಮೇಲೆ ಅವರ ಮೇಲೆ ಏನು ದೌರ್ಜನ್ಯವನ್ನು ತೋರಿಸ್ತಾರೆ. ಸೊ ಈ ಥರ ರೈತರೆಲ್ಲರೂ ಸೇರಿಬಿಟ್ಟು ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರ ವಿರುದ್ಧ ಹೋರಾಡೋಕ್ಕೆ ಇವರೇನು ಮುಂದಾಗಿರ್ತಾರಲ್ಲ ಇವರನ್ನು ಇವರು ಒಪ್ಕೊಂಡು ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಆವಾಗ ಇವರೇನು ಮೂರು ಜನ ರೆಡಿ ಆಗಿರ್ತಾರಲ್ಲ, ಇವಾಗ ಮುಂದಾಳತ್ವವನ್ನು ವಹಿಸ್ಕೊಳ್ಳೋಕೆ ಇವ್ರು ರೆಡಿ ಆಗಿರ್ತಾರಲ್ಲ. ಸೊ ಇವಾಗ ಏನಾಗುತ್ತೆ ಅಂತಂದರೆ ಸ್ವಾಮಿ ಅಪರಂಪರೆ ಏನು ಮಾಡ್ತಾನೆ, ಇದರ ಮುಂದಾಳತ್ವವನ್ನು ವಹಿಸ್ಕೊಂಡಿರ್ತಾನಲ್ಲ, ಸೊ ಇವನನ್ನು ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರು ಒಂದು ಸಂಚು ಹಾಕಿ ಇವನನ್ನು ಸೆರೆ ಹಿಡೋದಕ್ಕೋಸ್ಕರ ಭಾರತೀಯ ಜನರನ್ನು ಒಂದಿಷ್ಟು ಸಂಚು ಯೋಜನೆಗಳನ್ನು ಹಾಕ್ತಾರೆ. ಸೊ ಆ ಸಂಚಿನ ಪ್ರಕಾರ ಬ್ರಿಟಿಷರಿಗೆ ಭೂಪಣ್ಣ ನಾವು ಏನು ಮಾಡ್ತಾರೆ ಅಂತಂದರೆ ಸಪೋರ್ಟ್ ಮಾಡಿ ಇವನ ಮೂಲಕ ಯಾರನ್ನ ಸೆರೆ ಹಿಡಿತಾರೆ ಅಂತಂದರೆ ಸ್ವಾಮಿ ಅಪರಂಪರನ್ನ ಮತ್ತೆ ಸೆರೆ ಹಿಡಿತಾರೆ. ಸೊ ಇವನನ್ನು ಬೆಂಗಳೂರಿನಲ್ಲಿ ಜೈಲಿನಲ್ಲಿ ಇವನನ್ನು ಇರಿಸ್ತಾರೆ. ಓಕೆ, ಈ ಥರ ಸ್ವಾಮಿ ಅಪರಂಪರ ಹೋದಾದ್ಮೇಲೆ ಆವಾಗ ಕಲ್ಯಾಣ ಸ್ವಾಮಿ ಇದರ ಮುಂದಾಳತ್ವವನ್ನು ವಹಿಸ್ಕೊತಾನೆ. ಇವನು ಮುಂದಾಳತ್ವ ವಹಿಸ್ಕೊಂಡಾನೆ ಅಂತೇಳಿ ಮತ್ತೆ ಬ್ರಿಟಿಷರು ಏನು ಮಾಡ್ತಾರೆ ಅಂದರೆ ಮತ್ತೆ ಒಂದು ಸಂಚು ಬಿಡ್ತಾರೆ. ಸೊ ಈ ಸಂಚಿನ ಪ್ರಕಾರ ಬ್ರಿಟಿಷರಿಗೆ ಪೊನ್ನಪ್ಪ ಅನ್ನೋನು ಏನು ಮಾಡ್ತಾನೆ ಅಂತಂದರೆ ಬ್ರಿಟಿಷರಿಗೆ ಸಹಾಯ ಮಾಡ್ತಾನೆ. ಸೊ ಈ ಒಂದು ಸಹಾಯದಿಂದ ಯಾರು ಜೈಲಿಗೆ ಹೋದಂಗಾಯ್ತು. ಮತ್ತು ಕಲ್ಯಾಣ ಸ್ವಾಮಿ ಅನ್ನೋನು ಹದಿನೆಂಟುನೂರ ಮೂವತ್ತೇಳರೊಳಗೆ ಜೈಲಿಗೆ ಹೋಗ್ತಾನೆ. ಇವನನ್ನು ಎಲ್ಲಿರ್ತಾರೆ ಅಂತಂದರೆ ಮೈಸೂರಿನಲ್ಲಿ ಏನು ಮಾಡ್ತಾರೆ ಅಂದರೆ ಜೈಲೊಳಗಿರ್ತಾರೆ. ಇವನನ್ನು ಬೆಂಗಳೂರಲ್ಲಿ ಇಟ್ಟರು, ಇವನ ಮೈಸೂರಲ್ಲಿ ಇಟ್ಟರು. ಇನ್ನು ಉಳ್ದವನು ಯಾರು? ಉಳ್ದವನೊಬ್ಬನೇ ಪುಟ್ಟ ಬಸಪ್ಪ, ಹೌದಾ? ಆದರೆ ಏನು ಮಾಡ್ತಾರೆ ಅಂದರೆ ಕಲ್ಯಾಣ ಸ್ವಾಮಿ ಹೋದಾದ ನಂತರದಲ್ಲಿ ಪುಟ್ಟ ಬಸಪ್ಪ ಇವನು ಇಬ್ಬರು ಪ್ರಾರಂಭದೊಳಗೆ ಇರೋದಿಲ್ಲ ಅವನು. ಸೊ ಅವಾಗ ಏನು ಮಾಡ್ತಾರೆ ಅಂತಂದರೆ ಇವರಿಬ್ಬರು ಜೈಲಿಗೆ ಹೋದಾದ ನಂತರದೊಳಗೆ ಜನರು ಏನು ಮಾಡ್ತಾರೆ ಅಂತಂದರೆ ಇನ್ನೂ ಬಂಡಾಯವನ್ನು ಎದ್ದೇಳ್ತಾರೆ, ಹೌದಾ? ತನ್ನ ತಮ್ಮ ಬಂಡಾಯವನ್ನು ನಿಲ್ಲಿಸೋದಿಲ್ಲ, ಆ ಬಂಡಾಯವನ್ನು ಏನು ಮಾಡ್ತಾರೆ ಅಂತಂದರೆ ಮುಂದುವರಿಸ್ತಾರೆ. ಸೊ ಅವಾಗ ಏನಾಗುತ್ತೆ ಅಂತಂದರೆ ಮೊದಲೆಲ್ಲ ಒಬ್ಬರು ನಾಯಕರು ಅಂತೇಳಿ ಇದ್ರು ಇವ್ರಿಗೆ, ಹೌದಾ? ಈ ನಾಯಕರು ಅಂತೇಳಿ ಇದ್ದಾದ್ಮೇಲೆ ಜನರನ್ನು ಕೂಡಿಸೋದು, ಆಮೇಲೆ ಅವರನ್ನು ಪ್ರಚೋದನೆ ಪ್ರೋತ್ಸಾಹ ಮಾಡೋದು ಇವನ ಕೆಲಸ ಆಗಿತ್ತು. ಸೊ ಈ ಸಂದರ್ಭದೊಳಗೆ ಯಾರೂ ನಾಯಕರಾಗೋದಿಲ್ಲ. ಸೊ ಜನರು ಏನು ಮಾಡ್ತಾರೆ ಅಂತಂದರೆ ಅವರಷ್ಟು ಅವ್ರು ತಿಳ್ಕೊಂಡು ಕೆನರಾ ಪ್ರಾಂತ್ಯದ ಎಲ್ಲ ಜನರು, ಇವಾಗ ಸುಳ್ಯದ ಒಂದು ಜನರು, ಆಮೇಲೆ ಬಳ್ಳಾರಿ ಜನರು, ಆಮೇಲೆ ಪುತ್ತೂರು ಜನರು, ಇವರೆಲ್ಲರೂ ಸೇರಿಬಿಟ್ಟು ಏನು ಮಾಡ್ತಾರೆ ಅಂತಂದರೆ ಅಮರ ಸುಳ್ಯ ಒಂದು ಪ್ರದೇಶವನ್ನು ಕೇಂದ್ರ ಪ್ರದೇಶ, ಬಂಡಾಯದ ಕೇಂದ್ರ ಪ್ರದೇಶವನ್ನಾಗಿ ಮಾಡಿಕೊಂಡು ಏನು ಮಾಡ್ತಾರೆ ಅಂತಂದರೆ ಅಲ್ಲಿ ಸೇರಿ ಬಂಡಾಯವನ್ನು ಪ್ರಾರಂಭ ಮಾಡ್ತಾರೆ. ಸೊ ಈ ಸಂದರ್ಭದೊಳಗೆ ಏನಾಗುತ್ತೆ ಅಂತಂದರೆ ಸುಳ್ಯದ ಒಬ್ಬ ರೈತ ಕೊಡಗಿನೊಳಗೆ ಒಂದು ಶನಿವಾರ ದಿನ ಸಂತೆಗೆ ಹೋಗಿರ್ತಾನೆ. ಸೊ ಆ ಸಂತೆ ಒಳಗೆ ಪುಟ್ಟ ಬಸಪ್ಪ ಎಂಬ ರೈತನನ್ನು ಹಿಡ್ಕೊಂಬರ್ತಾನೆ, ಹೌದಾ? ಇವನು ಈ ಪುಟ್ಟ ಬಸಪ್ಪ ನೋಡೋಕೆ ದಷ್ಟ ಪುಷ್ಟ, ಆಮೇಲೆ ನೋಡೋಕ್ಕೆ ನಾಯಕನಾಗಕ್ಕೆ ಎಲ್ಲ ಅರ್ಹತೆಗಳು ಇರ್ತಾವಲ್ಲ. ಸೊ ನೋಡಿದ ತಕ್ಷಣ ಏನಾಗುತ್ತೆ ಅಂತಂದರೆ ಇವನಲ್ಲಿ ಅವೆಲ್ಲ ಗುಣಗಳು ಕಾಣ್ತವೆ. ಇವನನ್ನು ಏನು ಮಾಡ್ತಾರೆ ಅಂತಂದರೆ ಇವನು ಹಿಡ್ಕೊಂಡು ಬಂದು, ನೀನು ನಮ್ಮ ಹಿಂದಿನ ನಾಯಕತ್ವ ವಹಿಸ್ಕೊಂಡಿರುವಂತಹ ಕಲ್ಯಾಣ ಸ್ವಾಮಿ ಥರ ಇದೆಯಾ, ಸೊ ನೀನೇನು ಮಾಡು ಅಂತಂದರೆ ಈ ಬಂಡಾಯದ ಮುಖ್ಯಸ್ಥತೆಯನ್ನು ನೀನು ವಹಿಸ್ಕೋ, ನಿನ್ನ ಹೆಸರನ್ನು ನಾವು ಕಲ್ಯಾಣ ಸ್ವಾಮಿ ಅಂಥೇಳಿ ನೇಮಕ ಮಾಡ್ತೀವಿ ಅಂತ ಹೇಳ್ತಾನೆ. ಸೊ ಆವಾಗ ಈ ಪುಟ್ಟ ಬಸಪ್ಪ ಹೇಳ್ತಾನೆ, ನಾನು ಕಲ್ಯಾಣ ಸ್ವಾಮಿ ಅಲ್ಲ, ಅವನನ್ನು ಅವನು ಏನಂತ ಕರೀತಾನೆ ಅಂತಂದರೆ ಸ್ವಾಮಿ ಪರಂಪರಾ ಅಂಥೇಳಿ ಕರೀತಾನೆ, ಸ್ವಾಮಿ ಪರಂಪರಾ ಅಂತೇಳಿ ಕರೀತಾನೆ. ಸೊ ಇದಕ್ಕೆ ಜನರೆಲ್ಲ ಆಶ್ಚರ್ಯ ಆಗಿಬಿಡ್ತಾರೆ. ಸೊ ನಾವು ಕಲ್ಯಾಣ ಸ್ವಾಮಿ ಕೊಡ್ತೀವಿ, ಇವನು ಅವನಕಿನ್ನ ದೊಡ್ಡ ಸ್ಥಾನದೊಳಗೆ ಅಂದರೆ ದೊಡ್ಡ ಹೆಸರು ಇರುವಂಥ ಕಲ್ಯ ಸ್ವಾಮಿ ಪರಂಪರಾ ಅಂತೇಳಿ ಅನ್ಕೋತಾನೆ ಅಂತೇಳಿ ಜನರು ಎಲ್ಲರೂ ಸೇರಿಬಿಟ್ಟು ಸರಿ ತಗೋ ಆಯ್ತು ಅಂತೇಳಿ ಪುಟ್ಟ ಬಸಪ್ಪನನ್ನು ಬಂಡಾಯದ ಒಂದು ನಾಯಕತ್ವವನ್ನು ವಹಿಸ್ಕೋ ವಹಿಸಿ ಕೊಡ್ತಾರೆ. ಸೊ ಅದನ್ನು ಪುಟ್ಟ ಬಸಪ್ಪ ಏನು ಮಾಡ್ತಾರೆ ಅಂತಂದರೆ ಒಪ್ಕೋತಾನೆ. ಸೊ ಒಪ್ಕೊಂಡಾದ್ಮೇಲೆ ಬಂಡಾಯ ಯಾರು ಸ್ಟಾರ್ಟ್ ಮಾಡ್ತಾರೆ ಇವಾಗ? ಪುಟ್ಟ ಬಸಪ್ಪ ಸ್ಟಾರ್ಟ್ ಮಾಡ್ತಾನೆ. ಸೊ ಘಟ್ಟ ಎಂಬ ಪ್ರದೇಶದೊಳಗೆ ಬಂಡಾಯ ಏನಾಗುತ್ತೆ ಅಂತಂದರೆ ಪ್ರಾರಂಭ ಆಗುತ್ತೆ. ಘಟ್ಟ ಎಂಬ ಪ್ರದೇಶದೊಳಗೆ ಬಂಡಾಯ ಪ್ರಾರಂಭ ಆಗುತ್ತೆ. ಈ ಪುಟ್ಟ ಬಸಪ್ಪ ಬಂಡಾಯವನ್ನು ಅತಿ ಹೆಚ್ಚು ಪ್ರಚೋದನೆಯ ಮೂಲಕ ಮಾಡುವ ಸಲುವಾಗಿ ಬಂಡುಕೋರರನ್ನು ಏನು ಮಾಡ್ತಾನೆ ಅಂತಂದರೆ ಕೂಡಿಸ್ತಾನೆ.
ಸೊ ಈ ಎಲ್ಲ ಬಂಡುಕೋರರನ್ನು ಕೂಡಿಸ್ಬಿಟ್ಟು ನಮ್ಮದೇ ಆದ ನಮ್ಮದೇ ಆದಂಥ ಒಂದು ಬಂಡುಕೋರರ ಸರ್ಕಾರವನ್ನು ರಚನೆ ಮಾಡೋಣ, ಬಂಡುಕೋರರ ಸರ್ಕಾರವನ್ನು ರಚನೆ ಮಾಡೋಣ. ಆ ಮೂಲಕ ರೈತರಿಗೆ ಯಾವುದರ ಮೇಲೆ ತೆರಿಗೆಯಾಗಿ ಹೆಚ್ಚಿದೆ, ಆಮೇಲೆ ಯಾವುದರ ಮೇಲೆ ಶೋಷಣೆ ಆಗ್ತಿದೆ ಅದನ್ನು ತಡೆ ಹಿಡಿಯೋಣ ಅಂಥೇಳಿ ಪುಟ್ಟ ಬಸಪ್ಪ ಬಂಡುಕೋರರ ಸರ್ಕಾರ ಸ್ಥಾಪನೆಗೆ ಆದ್ಯತೆಯನ್ನು ಕೊಡ್ತಾನೆ. ನಮ್ಮ ಸರ್ಕಾರ ಅಂದರೆ ಬಂಡುಕೋರರ ಸರ್ಕಾರ ಏನಾದ್ರು ರಚನೆ ಆದರೆ ತಂಬಾಕು ಮತ್ತು ಉಪ್ಪಿನ ಮೇಲೆ ಏನು ಸುಂಕ ಸಂಗ್ರಹಣೆ ಮಾಡ್ತಾ ಇದ್ದಾರಲ್ಲ ಬ್ರಿಟಿಷರು, ಇವುಗಳ ಮೇಲೆ ಇರುವಂತಹ ಸುಂಕವನ್ನು ಏನು ಮಾಡೋಣ ಅಂತಂದರೆ ಕಂಪ್ಲೀಟಾಗಿ ರದ್ದು ಮಾಡುವ ಒಂದು ಘೋಷಣೆಯನ್ನು ಬಂಡುಕೋರರ ಸರ್ಕಾರದ ಪರವಾಗಿ ಪುಟ್ಟ ಬಸಪ್ಪ ಮಾಡ್ತಾನೆ. ಓಕೆ, ಈ ಥರ ಘೋಷಣೆಯನ್ನು ಮಾಡಿದ ಮಾಡಿದಾದ್ಮೇಲೆ ಅಲ್ಲಿರುವಂಥ ಸುಳ್ಯದ ಆಮೇಲೆ ಬಟ್ ಆಮೇಲೆ ಸುಳ್ಯ ಸುಳ್ಯದ ಮತ್ತು ಬಳ್ಳಾರಿ ಆಮೇಲೆ ಪುತ್ತೂರು ಪ್ರದೇಶದ ರೈತರು ಏನು ಮಾಡ್ತಾರೆ ಅಂತಂದರೆ ಇದನ್ನು ಒಪ್ಕೋತಾರೆ. ಓಕೆ, ಆ ಪ್ರದೇಶದ ಶ್ರೀಮಂತ ರೈತರು, ಆಮೇಲೆ ಪಾರುಪತ್ಯದಾರರು, ಆಮೇಲೆ ಭೂ ಹಿಡುವಳಿದಾರರು ಏನು ಮಾಡ್ತಾರೆ ಅಂತಂದರೆ ತಂಬಾಕು ಮತ್ತು ತಂಬಾಕು ಮತ್ತು ಉಪ್ಪಿನ ಮೇಲಿನ ಉಪ್ಪಿನ ಮೇಲೆ ಇರುವಂಥ ತೆರಿಗೆಯನ್ನು ರದ್ದು ಮಾಡುವ ಒಂದು ಘೋಷಣೆಯನ್ನು ಇವರೆಲ್ಲರೂ ಒಪ್ಕೋತಾರೆ. ಸೊ ಇವರೆಲ್ಲರೂ ಒಪ್ಕೊಂಡಾದ್ಮೇಲೆ ಇನ್ನೂ ಬಂಡಾಯ ಏನಾಗುತ್ತೆ ಅಂತಂದರೆ ತುಂಬ ಪ್ರೋತ್ಸಾಹವನ್ನು ಪಡಿತೈತಿ ಈ ರೈತರಿಂದ, ಪತ್ ಪಾರುಪತ್ಯದಾರರಿಂದ, ಭೂ ಹಿಡುವಳಿದಾರರಿಂದ, ಆಮೇಲೆ ಆ ಎಲ್ಲ ಪ್ರದೇಶದ ರೈತಗಾರರಿಂದ ಏನಾಗುತ್ತೆ ಅಂತಂದರೆ ಬಂಡಾಯ ಇನ್ನೂ ಪ್ರಚೋದನೆ ಆಗುತ್ತೆ. ಸೊ ಈ ಪ್ರಕಾರ ಏನು ಮಾಡ್ತಾರೆ ಅಂತಂದರೆ ಎಲ್ಲರೂ ಸೇರಿಬಿಟ್ಟು ಬ್ರಿಟಿಷರು ಏನು ಹಣದ ರೂಪದಲ್ಲಿ ಏನು ತೆರಿಗೆಯನ್ನು ಸಂಗ್ರಹಣೆ ಮಾಡ್ತಾ ಇದ್ರಲ್ಲ, ಆ ಎಲ್ಲ ಹಣವನ್ನು ಬಳ್ಳಾರಿಯಲ್ಲಿ ಏನು ಮಾಡ್ತಾ ಇದ್ರು ಅಂತಂದರೆ ಅವರ ಕಚೇರಿ ಒಳಗೆ ಸಂಗ್ರಹಣೆ ಸಂಗ್ರಹ ಮಾಡ್ತಾ ಇರ್ತಾರೆ. ಹೌದಾ? ಈ ಥರ ಹೆಚ್ಚು ಶಕ್ತಿಯನ್ನು ಪಡೆದಂಥ ಈ ಬಂಡಾಯಕೋರರು ಅಥವಾ ಹೋರಾಟಗಾರರು ಅಥವಾ ರೈತರು ಎಲ್ಲರೂ ಏನು ಮಾಡ್ತಾರೆ ಅಂತಂದರೆ ಇದನ್ನು ಲೂಟಿ ಮಾಡೋಕೆ ಯೋಚನೆ ಮಾಡ್ತಾರೆ. ಸೊ ಅವರೆಲ್ಲ ಸಂಗ್ರಹ ಮಾಡಿರುವಂಥ ಹಣವನ್ನು ಲೂಟಿ ಮಾಡೋದಕ್ಕೆ ಯೋಚನೆ ಮಾಡ್ತಾರೆ. ಸೊ ಆ ಪ್ರಕಾರ ಏನು ಮಾಡ್ತಾರೆ ಅಂತಂದರೆ ಬಳ್ಳಾರಿಯಲ್ಲಿರುವಂಥ ಹಣವನ್ನು ಏನು ಮಾಡ್ತಾರೆ ಅಂದರೆ ಲೂಟಿ ಮಾಡ್ತಾರೆ, ಆ ಕಚೇರಿಯನ್ನು ಆಕ್ರಮಣ ಮಾಡ್ತಾರೆ ಮತ್ತು ಆ ಪ್ರದೇಶವನ್ನು ಬಂಡಾಯಕಾರರು ಏನು ಮಾಡ್ತಾರೆ ಅಂತಂದರೆ ವಶಪಡಿಸ್ಕೋತಾರೆ. ಇದೇ ಮೊದಲ ಹೆಜ್ಜೆ. ಹೌದಾ? ಕೊಡಗಿನ ಬಂಡಾಯ ಅಥವಾ ಅಮರ ಸುಳ್ಯ ಬಂಡಾಯ ಪ್ರಾರಂಭ ಆಗೋಕ್ಕೆ ಇದೇ ಏನಾಗುತ್ತೆ ಅಂತಂದರೆ ಮೊದಲ ಹೆಜ್ಜೆ ಇಡ್ತಾರೆ ಇವರು. ಓಕೆ, ಬಳ್ಳಾರಿಯಲ್ಲಿರುವಂಥ ಕಂದಾಯ ಹಣವನ್ನು ವಸ ಏನು ಮಾಡ್ತಾರೆ, ಲೂಟಿ ಮಾಡುವುದೇ ಈ ಒಂದು ಬಂಡಾಯದ ಮೊದಲ ಹೆಜ್ಜೆ ಆಗುತ್ತೆ. ಸೊ ಇದಾದ ನಂತರದೊಳಗೆ ಏನಾಗ್ತಾರೆ ಅಂತಂದರೆ ಬ್ರಿಟಿಷರು ಏನು ಮಾಡ್ತಾರೆ, ನಾವು ಸಂಗ್ರಹಣೆ ಮಾಡಿರುವಂಥ ಹಣವನ್ನು ಇವ್ರು ಲೂಟಿ ಮಾಡಿದ್ದಾರೆ ಅಂತ ಹೇಳಿ ಇನ್ನು ನೆಕ್ಸ್ಟ್ ಬರುವಂಥ ಪ್ರದೇಶದೊಳಗೆ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ಕಂದಾಯ ವಸೂಲಿಗೋಸ್ಕರ ಜನರಿಗೆ ಏನು ಮಾಡ್ತಾರೆ ಅಂತಂದರೆ ಕಿರುಕುಳ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಓಕೆ, ಕಿರುಕುಳ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದನ್ನು ಏನು ಮಾಡ್ತಾರೆ ಅಂತಂದರೆ ಬಂಡಾಯದ ಮುಖ್ಯಸ್ಥತೆಯನ್ನು ವಹಿಸ್ಕೊಂಡಂಥ ಪುಟ್ಟ ಬಸಪ್ಪ, ಸೊ ಯಾರು ಕಿರಿಕಿರಿ ಕೊಡ್ತಾ ಇರ್ತಾರಲ್ಲ, ಸೊ ಅಂಥ ಒಬ್ಬ ಅಧಿಕಾರಿಯನ್ನು ಏನು ಮಾಡ್ತಾನೆ ಅಂತಂದರೆ ಜನರ ನೆಮ್ಮದಿಗೋಸ್ಕರ ಅಮಾಲ್ದಾರನನ್ನು ಏನು ಮಾಡ್ತಾನೆ ಅಂತಂದರೆ ಕೊಂದಾಕ್ಬಿಡ್ತಾನೆ. ಸೊ ಕಂದಾಯ ಕೊಡ್ರಿ ಕೊಡ್ರಿ ಅಂತೇಳಿ ಕಿಟಿಕಿಟಿ ಮಾಡುವಂಥ ಅಮಲ್ದಾರ್ ಎಂಬ ಅಧಿಕಾರಿಯನ್ನು ಯಾರು ಕೊಲೆ ಮಾಡ್ತಾರೆ ಅಂತಂದರೆ ಪುಟ್ಟ ಬಸಪ್ಪ ಕೊಲೆಯನ್ನು ಮಾಡ್ತಾನೆ. ಈ ರೀತಿ ಅಮಾಲ್ದಾರನನ್ನು ಕೊಲೆ ಮಾಡಿದ ನಂತರ ಇನ್ನೂ ಜನರಲ್ಲಿ ಏನಾಗುತ್ತೆ ಅಂತಂದರೆ ಪುಟ್ಟ ಬಸಪ್ಪನ ಮೇಲೆ ನಂಬಿಕೆ ಉಂಟಾಗುತ್ತೆ. ಸೊ ನಮಗೆಲ್ಲ ಯಾರು ಕಿರಿಕಿರಿ ಕೊಡ್ತಾರಲ್ಲ ಅವರನ್ನು ನಿವಾರಣೆ ಮಾಡಿದ್ರಿಂದ ಜನರು ಏನು ಮಾಡ್ತಾರೆ ಅಂತಂದರೆ ಇವನನ್ನು ನಂಬಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಪುಟ್ಟ ಬಸಪ್ಪನ ಹೆಸರು ಏನಾಗುತ್ತೆ ಅಂತಂದರೆ ಬಂಡಾಯ ಮಾಡುವಲ್ಲಿ ತುಂಬ ಹೆಸರುವಾಸಿ ಆಗುತ್ತೆ. ಇವನು ಏನಾಗ್ತಾನೆ ಅಂತಂದರೆ ಒಬ್ಬ ಜನಮೆಚ್ಚಿದ ನಾಯಕನಾಗಿಬಿಡ್ತಾನೆ ಅವಾಗ. ಓಕೆ, ಸೊ ಆವಾಗ ಈ ರೀತಿ ಪ್ರಸಿದ್ಧತೆಯನ್ನು ಪಡೆದುಕೊಂಡ ಬಂಡಾಯಕೋರರು ಏನು ಮಾಡ್ತಾರೆ ಅಂದರೆ ನೆಕ್ಸ್ಟ್ ಪ್ಲ್ಯಾನ್ ಮಾಡ್ತಾರೆ. ಸೊ ನೆಕ್ಸ್ಟ್ ಏನಪ್ಪ ಅಂತಂದರೆ ಬ್ರಿಟಿಷರ ವ್ಯಾಪಾರದ ಪ್ರಮುಖ ಕೇಂದ್ರ ಆದಂತಹ ಮಂಗಳೂರನ್ನು ವಶಪಡಿಸಿಕೊಳ್ಳೋದು. ಓಕೆ, ಆವಾಗ ಈ ಮಂಗಳೂರಿನಲ್ಲಿರುವಂತಹ ಬಂದರಿನ ಮೂಲಕ ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರು ತಮ್ಮ ದೇಶಕ್ಕೆ ವ್ಯಾಪಾರವನ್ನು ಮಾಡ್ತಾ ಇರ್ತಾರೆ. ಸೊ ಈ ಬಂದರಿನ ಮೂಲಕ ಬ್ರಿಟಿಷರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ವೆಪನ್ಗಳನ್ನು ರಫ್ತುಗಳು ಮಾಡ್ಕೊಳ್ಳೋದು, ಆಮೇಲೆ ಆಮದು ಮಾಡೋದು, ಈ ಒಂದು ಕಾರ್ಯವನ್ನು ಏನು ಮಾಡ್ತಾ ಇರ್ತಾರೆ ಅಂತಂದರೆ ಮಂಗಳೂರಿನ ಬಂದರಿನ ಮೂಲಕ ಮಾಡ್ತಾರೆ. ಸೊ ಹಾಗಾಗಿ ಹೋರಾಟಗಾರರು ಏನು ಮಾಡ್ತಾರೆ ಅಂದರೆ ನಮ್ಮ ನೆಕ್ಸ್ಟ್ ಪ್ಲ್ಯಾನ್ ಮೈಸೂರು ಅಂತೇಳಿ ಮೈಸೂರನ್ನು ವಶಪಡಿಸ್ಕೊಳ್ಳೋಕ್ಕೆ ಮುಂದಾಗ್ತಾರೆ. ಓಕೆ, ಸೊ ಆ ಸಮಯದೊಳಗೆ ಏನಾಗ್ತಾರೆ ಅಂತಂದರೆ ಪುತ್ತೂರಿನಲ್ಲಿ ಮತ್ತೆ ಬ್ರಿಟಿಷರನ್ನು ಎದುರಿಸಿ ಪುತ್ತೂರಿನ ಪ್ರದೇಶವನ್ನು ಹೋರಾಟಗಾರರು ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರನ್ನು ಸೋಲಿಸಿ ಆ ಪ್ರದೇಶವನ್ನು ವಶಪಡಿಸ್ಕೊತಾರೆ. ಸೊ ಹೋರಾಟಗಾರರು ಮಂಗಳೂರನ್ನು ವಶಪಡಿಸ್ಕೊಳ್ಳೋಕೆ ಬರ್ತಿದ್ದಾರೆ ಅಂತೇಳಿ ಗೊತ್ತಾದ್ಮೇಲೆ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ಮಂಗಳೂರನ್ನು ರಕ್ಷಣೆ ಮಾಡೋಕ್ಕೋಸ್ಕರ ಈ ಒಂದಿಷ್ಟು ಸೈನಿಕರನ್ನು ಇವರು ಸಂಗ್ರಹಣೆ ಮಾಡಿ ಅದನ್ನು ರಕ್ಷಣೆ ಮಾಡಿಕೊಳ್ಳೋಕೆ ಇವರೆಲ್ಲ ಏನು ಮಾಡ್ತಾರೆ ಅಂತಂದರೆ ಯೋಜನೆಗಳನ್ನು ಹಾಕ್ಕೊಂತಾರೆ. ಯೋಜನೆಗಳು ಹಾಕೊಂಡ್ರೂ ಕೂಡ ಹೋರಾಟಗಾರರು ಈ ಮಂಗಳೂರು ಪ್ರದೇಶವನ್ನು ವಶಪಡಿಸ್ಕೋತಾರೆ. ವಶಪಡಿಸ್ಕೊಂಡು ಇಲ್ಲಿರುವಂಥ ಹಣವನ್ನು ಏನು ಮಾಡ್ತಾರೆ ಅಂತಂದರೆ ಲೂಟಿ ಮಾಡ್ತಾರೆ. ಓಕೆ, ಲೂಟಿ ಮಾಡ್ತಾರೆ. ಲೂಟಿ ಮಾಡಿದ ಹಣವನ್ನು ಬಾವುಗುಡ್ಡೆ ಎಂಬ ಪ್ರದೇಶದೊಳಗೆ ಏನು ಮಾಡ್ತಾರೆ ಅಂತಂದರೆ ಆ ಪ್ರದೇಶವನ್ನು ಕೂಡ ಏನು ಮಾಡ್ತಾರೆ ಅಂತಂದರೆ ವಶಪಡಿಸ್ಕೋತಾರೆ. ಈ ಪ್ರದೇಶದೊಳಗೆ ಹೋರಾಟಗಾರರು ಏನು ಮಾಡ್ತಾರೆ ಅಂತಂದರೆ ಬಾವುಟವನ್ನು ನೆಡ್ತಾರೆ. ಸೊ ಆ ಒಂದು ಪ್ರದೇಶಕ್ಕೆ ಬಾವುಟವನ್ನು ನೆಟ್ಟಿರುವಂಥ ಒಂದು ಸವಿ ನೆನಪಿಗಾಗಿ ಆ ಊರಿನ ಹೆಸರೇ ಬಾವುಟ ಗುಡ್ಡೆ ಅಂಥೇಳಿ ಏನಾಗುತ್ತೆ ಅಂತಂದರೆ, ಸೊ ಗುಡ್ಡೆ ಎಂಬ ಪ್ರದೇಶದೊಳಗೆ ಅವ್ರು ಏನು ಮಾಡ್ತಾರೆ ಅಂದರೆ ಹೋರಾಟಗಾರರು ಬಾವುಟವನ್ನು ಹಾರಿಸ್ತಾರೆ. ಸೊ ಇವರು ಬಾವುಟ ಹಾರಿಸಿರೋ ಒಂದು ನೆನಪಿಗೋಸ್ಕರ ಬಾವುಟ ಗುಡ್ಡೆ ಅಂತೇಳಿ ಆ ಒಂದು ಪ್ರದೇಶಕ್ಕೆ ಹೆಸರು ಬರುತ್ತೆ. ಓಕೆ, ಸೊ ಆಮೇಲೆ ಮಂಗಳೂರನ್ನು ವಶಪಡಿಸ್ಕೋತಾರೆ, ಆಮೇಲೆ ಬಂಟ್ವಾಳ ಪ್ರದೇಶವನ್ನು ವಶಪಡಿಸ್ಕೋತಾರೆ, ಮತ್ತು ಪಾಣೆ ಮಂಗಳೂರು ಪ್ರದೇಶವನ್ನು ವಶಪಡಿಸ್ಕೊಂಡು ಈ ಪ್ರದೇಶಗಳನ್ನು ಏನು ಮಾಡ್ತಾರೆ ಅಂತಂದರೆ ಹೋರಾಟಗಾರರು ಲೂಟಿ ಮಾಡ್ತಾರೆ. ಆ ಪ್ರದೇಶದಲ್ಲಿರುವಂಥ ಎಲ್ಲ ಆ ಹಣಕಾಸನ್ನು ಆಮೇಲೆ ಬ್ರಿಟಿಷರ ಶಸ್ತ್ರಾಸ್ತ್ರಗಳನ್ನು ಏನು ಮಾಡ್ತಾರೆ ಅಂತಂದರೆ ವಶಪಡಿಸ್ಕೋತಾರೆ. ಸೊ ಆ ಆ ಸಮಯದೊಳಗನೆ ಏನು ಮಾಡ್ತಾರೆ ಅಂತಂದರೆ ಮಂಗಳೂರು ಹದಿಮೂರು ದಿನ ರೈತರ ವಶದಲ್ಲಿ ಇತ್ತು ಅಂತ. ಓಕೆ, ಯಾಕೆ ಅಷ್ಟೊಂದು ಸಾಹಸಿಮಯ ಅಂತಂದರೆ ಎಲ್ಲ ವೆಪನ್ಗಳನ್ನು ಹೊಂದಿರುವಂತಹ ಬ್ರಿಟಿಷರನ್ನು ಆ ಸಮಯದೊಳಗೆ ಹದಿಮೂರು ದಿನ ಅವರ ಪ್ರಮುಖ ವ್ಯಾಪಾರ ಕೇಂದ್ರವಾದ ಪ್ರದೇಶವನ್ನು ಹೋರಾಟಗಾರರು ಏನು ಮಾಡ್ತಾರೆ ಅಂತಂದ್ರೆ ವಶಪಡಿಸ್ಕೋತಾರೆ ಅಂತಂದರೆ ಇದೇನು ಸಾಮಾನ್ಯವಾದ ಮಾತಲ್ಲ, ಹೌದಾ? ಈ ಭಾರತೀಯ ಹೋರಾಟಗಾರರ ಹತ್ರ ಅಥವಾ ರೈತರ ಹತ್ರ ಯಾವುದೇ ರೀತಿಯಾದಂಥ ವೆಪನ್ ಇರಲಿಲ್ಲ, ಹೌದಾ? ಇವರು ಕೇವಲ ಜನಸಂಗ್ರಹಣ, ಅವರು ಎಲ್ಲ ಆಧುನಿಕ ಶಸ್ತ್ರಾಸ್ತ್ರಗಳನ್ನು ತೆಗೆದುಕೊಂಡು ಬಂದು ಎಲ್ಲರನ್ನ ಎದುರಿಸಿ ಆ ಸಮಯದೊಳಗೆ ಹದಿಮೂರು ದಿನ ಮಂಗಳೂರು ಪ್ರದೇಶವನ್ನು ಭಾರತೀಯ ರೈತರು ವಶಪಡಿಸ್ಕೊಂಡಿದ್ರು ಅಂತಂದರೆ ಇದೇನಾಗುತ್ತೆ ಅಂತಂದ್ರೆ ತುಂಬ ಸಾಹಸಮಯಿ ಕೆಲಸ, ಹೌದಾ? ಆ ಸಮಯದೊಳಗನ ನಮ್ಗೆ ಹದಿಮೂರು ದಿನ ಸ್ವಾತಂತ್ರ್ಯ ಸಿಕ್ಕಾಗೆ ಲೆಕ್ಕ. ಹದಿಮೂರು ದಿನ ಭಾರತೀಯ ರೈತರಿಗೆ ಸ್ವತಂತ್ರ ಸಿಕ್ಕಾಗೇನೆ ಲೆಕ್ಕ ಆಗಿತ್ತು. ಸೊ ಇದರ ಒಂದು ಪರಿಣಾಮವನ್ನು ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ತುಂಬ ಗಂಭೀರವಾಗಿ ತೆಗೆದುಕೋತಾರೆ. ಓಕೆ, ಇದನ್ನು ಹಿಂಗೆ ಬಿಟ್ಟರೆ ಇವರು ನಮ್ಮನ್ನು ಮಂಗಳೂರು ತೊಗೊಂಡಾರ, ಹಿಂಗೆ ಬಿಟ್ಟರೆ ಏನು ಎಲ್ಲನೂ ತೊಗೋತಾರೆ ಅಂತೇಳಿ ಈ ಒಂದು ಘಟನೆಯನ್ನು ತುಂಬ ಪರಿಣಾಮವಾಗಿ ತೆಗೆದುಕೋ ತೆಗೆದುಕೋತಾರೆ. ಸೊ ಅದಕ್ಕಾಗಿಯೇ ಬ್ರಿಟಿಷ್ ಅಧಿಕಾರಿ ಕರ್ನಲ್ ಗ್ರೀನ್ ಅನ್ನೋವನ ಒಂದು ಮುಂದಾಳತ್ವದೊಳಗೆ ಏನು ಮಾಡ್ತಾರೆ ಅಂತಂದರೆ ಈ ರೈತರನ್ನು ಹೋ ಹೋರಾಟ ನಿಲ್ಲಿಸೋ ಸಲುವಾಗಿ ಕಣ್ಣೂರಿನಿಂದ ಏನು ಮಾಡ್ತಾರೆ ಅಂತಂದರೆ ಬಂದೂಕುಗಳನ್ನು, ಫಿರಂಗಿಗಳನ್ನು ಮತ್ತು ಇತರೆ ಶಸ್ತ್ರಾಸ್ತ್ರಗಳನ್ನು ತರಿಸಿ ಏನು ಮಾಡ್ತಾರೆ ಅಂತಂದರೆ ಮಂಗಳೂರಿನಲ್ಲಿರುವಂಥ ರೈತರ ಮೇಲೆ ಗುಂಡಿನ ದಾಳಿಯನ್ನು ಮಾಡ್ತಾರೆ. ಓಕೆ, ಗುಂಡಿನ ದಾಳಿಯನ್ನು ಮಾಡ್ತಾರೆ. ಆಮೇಲೆ ಕಣ್ ಕಣ್ಣನೂರು, ಆಮೇಲೆ ತಲ್ಲಿಚೇರಿ, ಆಮೇಲೆ ಬಾಂಬೆಯಿಂದ ಬ್ರಿಟಿಷರು ಸೈನಿಕರನ್ನು ಕರೆಸಿ ಇಷ್ಟೆಲ್ಲ ಶಸ್ತ್ರಾಸ್ತ್ರಗಳನ್ನು ಕರೆಸಿ ಬಾ ಮಂಗಳೂರಿನಲ್ಲಿರುವಂಥ ರೈತರ ಮೇಲೆ ಗುಂಡಿನ ದಾಳಿಯನ್ನು ಮಾಡ್ತಾರೆ, ರೈತರ ಮೇಲೆ ದಂಗೆಯನ್ನು ಹೇಳ್ತಾರೆ. ಓಕೆ, ಈ ಸಂದರ್ಭದೊಳಗೆ ಏನಾಗುತ್ತೆ ಅಂತಂದರೆ ಮಂಗಳೂರಿನಲ್ಲಿ ಇರುವಂಥ ರೈತರ ಹತ್ರ ಯಾವುದೇ ರೀತಿಯ ಆಧುನಿಕ ಶಸ್ತ್ರಾಸ್ತ್ರಗಳು ಇರೋದಿಲ್ಲ. ಸೊ ಇವ್ರ ಹತ್ರ ಇರ್ತವೆ. ಸೊ ಹಾಗಾಗಿನೇ ಈ ಹೋರಾಟಗಾರರು ಬ್ರಿಟಿಷರ ಸೈನಿಕರನ್ನು ಎದುರಿಸುವಲ್ಲಿ ಏನಾಗುತ್ತೆ ಅಂತಂದರೆ ವಿಫಲರಾಗ್ತಾರೆ. ವಿಫಲರಾಗಿ ಅವ್ರು ಏನು ಮಾಡ್ತಾರೆ, ಅವರಲ್ಲಿರೋ ಒಗ್ಗಟ್ಟು ಏನಾಗುತ್ತೆ ಅಂತಂದರೆ ಕಡಿಮೆ ಆಗ್ತಾ ಬರುತ್ತೆ. ಹೌದಾ? ಅವಾಗ ಏನಾಗುತ್ತೆ ಅಂತಂದರೆ ಮತ್ತೆ ಮಂಗಳೂರು ಬ್ರಿಟಿಷರ ಒಂದು ವಶವಾಗುತ್ತೆ. ಸೊ ಯಾಕೆ ಇಲ್ಲಿ ವಿಫಲ ಆಗಕ್ಕೆ ಪ್ರಮುಖ ಕಾರಣ ಏನಪ್ಪ ಅಂತಂದರೆ, ಈ ಪುಟ್ಟ ಬಸಪ್ಪನಿಗೆ ಲೂಟಿ ಮಾಡೋ ಸಮಯದೊಳಗೆ ಯಾರೆಲ್ಲ ಹೆಲ್ಪ್ ಮಾಡ್ತಾ ಇದ್ರಲ್ಲ, ಯಾರೆಲ್ಲ ರೈತರು ಹೆಲ್ಪ್ ಮಾಡ್ತಾ ಇದ್ರಲ್ಲ, ಸೊ ಅವಾಗ ವಾಪಸ್ ಬ್ರಿಟಿಷರನ್ನ ಎದುರಿಸುವಂಥ ಒಂದು ಸಂದರ್ಭದೊಳಗೆ ಈ ಪುಟ್ಟ ಬಸಪ್ಪನಿಗೆ ಏನು ಮಾಡೋಂಗಿಲ್ಲ ಅಂದರೆ ಹೆಲ್ಪ್ ಮಾಡೋಂಗಿಲ್ಲ. ಕೇವಲ ಲೂಟಿ ಮಾಡೋಕ್ಕೋಸ್ಕರ ಹೆಲ್ಪ್ ಮಾಡ್ತಿದ್ರು. ಆಮೇಲೆ ಬ್ರಿಟಿಷರನ್ನು ಎದುರಿಸುವ ಸಲುವಾಗಿ ಇವರಿಗೆ ಹೆಲ್ಪ್ ಮಾಡೋದಿಲ್ಲ. ಸೊ ಅವಾಗ ಇದೆಲ್ಲ ಗೊತ್ತಾದ ಮೇಲೆ ಬ್ರಿಟಿಷರ ಒಂದು ಸೈನ್ಯ ಮತ್ತು ಆಧುನಿಕ ಶಸ್ತ್ರಾಸ್ತ್ರಗಳ ಬಗ್ಗೆ ಗೊತ್ತಾದ ಮೇಲೆ ಈ ಪುಟ್ಟ ಬಸಪ್ಪ ಏನು ಮಾಡ್ತಾನೆ ಮತ್ತು ಅವನ ಸಹಚರರ ಜೊತೆಗೆ ಸೇರಿ ಸುಳ್ಯದ ಕಡೆಗೆ ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರನ್ನ ತಪ್ಪಿಸಿಕೊಳ್ಳೋಕ್ಕೆ ಹೋಗ್ತಾರೆ. ಓಕೆ, ಈ ಥರ ಹೋಗ್ತಾ ಇರುವಂಥ ಒಂದು ಸಂದರ್ಭದೊಳಗೆ ಕೊಡಗಿನ ಅಲ್ಲಿರುವಂಥ ಸ್ಥಳೀಯರ ಒಂದು ಸಹಾಯವನ್ನು ಪಡೆದುಕೊಂಡು ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ಪುಟ್ಟಪ್ಪ ಮತ್ತು ಅವನ ಇತರ ಸಹಚರರನ್ನು ಬಂಧಿಸ್ತಾರೆ. ಓಕೆ, ಸೊ ಬಂಧಿಸಿದಾದಮೇಲೆ ಈ ರೀತಿ ಕಾಟ ಕೊಟ್ಟಂಥ ಪುಟ್ಟ ಬಸಪ್ಪ ಅವನ ಸಹಚರರಾದಂತಹ ಲಕ್ಷ್ಮಣ ಅಥವಾ ಲಕ್ಷ್ಮಪ್ಪ, ಬಂಗಾರಸ, ಆಮೇಲೆ ರಾಮಯ್ಯ ಗೌಡ್ರು, ಆಮೇಲೆ ಗುಡ್ಡೆ ಮನೆ ಅಪ್ಪಯ್ಯ, ಇತರೆ ಇನ್ನೂ ಭಾಳ ಜನ ಇದ್ದಾರೆ. ಸೊ ಅವ್ರನ್ನೆಲ್ಲರನ್ನೂ ಏನು ಮಾಡ್ತಾರೆ ಅಂತಂದರೆ ಹದಿನೆಂಟುನೂರ ಮೂವತ್ತೇಳರೊಳಗೆ ಸುಳ್ಯದ ಒಂದು ಪ್ರದೇಶದೊಳಗೆ ಏನು ಮಾಡ್ತಾರೆ ಅಂತಂದರೆ ಇವರನ್ನು ಗಲ್ಲಿಗೇರಿಸ್ತಾರೆ ಬ್ರಿಟಿಷರು. ಓಕೆ, ಇವರನ್ನು ಗಲ್ಲಿಗೇರಿಸಿದಾದ ನಂತರನೂ ಎಷ್ಟೋ ದಿನ ಅವರ ಹೆಣಗಳು ಹಾಗೆ ನೇತಾಡ್ತಾ ಇದ್ವು ಅಂತೆ. ಅಂದರೆ ಬ್ರಿಟಿಷರ ವಿರುದ್ಧ ಇನ್ಯಾರೂ ದಂಗೆ ಏಳಬಾರ್ದು, ಸೊ ಬ್ರಿಟಿಷರ ಆಡಳಿತವನ್ನು ಒಪ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವರನ್ನು ಗಲ್ಲಿಗೆ ಹಾಕಿಸಿದ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಅಲ್ಲಿವರೆಗೂ ಅದು ಎಲ್ಲಿ ಬಾಡಿ ಇದು ಕೊಲ್ಯಾಪ್ಸ್ ಆಗೋವರೆಗೂ ಕೂಡ ಅವುಗಳ ಹೆಣಗಳನ್ನು ಹಂಗೆ ನೇತಾಡ್ತಾ ಇದ್ವು ಅಂತ. ಓಕೆ, ಇಷ್ಟು ಏನಾಗುತ್ತೆ ಅಂತಂದರೆ ಈ ಕೊಡಗಿನ ಬಂಡಾಯ ಅಥವಾ ಈ ಸುಳ್ಯದ ಒಂದು ಬಂಡಾಯ ಏನಾಗುತ್ತೆ ಅಂತಂದರೆ ತುಂಬ ಪ್ರಾಮುಖ್ಯತೆ ಆಗುತ್ತೆ. ಸೊ ಈ ಒಂದು ಬ ಬಂಡಾಯದೊಳಗೆ ಇವರು ರೈತರೆಲ್ಲರೂ ಸೋತಿರ್ಬೋದು, ಆದ್ರೆ ಅದರ ಪ್ರಾಮುಖ್ಯತೆ ಏನಿದೆ ಅಂತಂದರೆ ತುಂಬಾ ತೋರಿಸ್ತಾ ಬಂದಿದೆ. ಸೊ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕಿಂತ ಇಪ್ಪತ್ತು ವರ್ಷಕ್ಕಿಂತ ಮುಂಚೆನೇ ಈ ಒಂದು ಬಂಡಾಯ ಆಗಿದೆ ಅಂತಂದರೆ ಸೊ ಇದ್ರ ಬಗ್ಗೆ ನಾವೇನು ಕೇಳೋದಿಲ್ಲ, ಭಾಳ ಜನಕ್ಕೆ ಇದರ ಪ್ರಾಮುಖ್ಯತೆ ಗೊತ್ತಿಲ್ಲ, ಇದರ ಪ್ರಸಿದ್ಧತೆ ಇಲ್ಲವೇ ಇಲ್ಲ. ಸೊ ಎಲ್ಲರೂ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತಂದರೆ ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆ, ಅದನ್ನೇ ನಾವು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ ಕರೀತಾ ಇದ್ದೇವೆ ಅಂತ ಹೇಳ್ತಾರೆ. ಸೊ ಇಪ್ಪತ್ತು ವರ್ಷಕ್ಕಿಂತ ಮುಂಚೆನೇ ರೈತರೆಲ್ಲರೂ ಸೇರಿಬಿಟ್ಟು ಭಾರತೀಯ ರೈತರ ಎಲ್ಲರೂ ಸೇರಿ ಒಂದು ಸ್ವತಂತ್ರಕ್ಕೋಸ್ಕರ ಬ್ರಿಟಿಷರ ವಿರುದ್ಧ ಬಂಡಾಯವನ್ನು ಎದ್ದೇಳ್ತಾರೆ. ಓಕೆ, ಇಷ್ಟು ನಿಮ್ಮ ಕೊಡಗಿನ ಬಂಡಾಯ. ಇಷ್ಟು ನಿಮ್ಮ ಕೊಡಗಿನ ಬಂಡಾಯ. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಓಕೆ, ಇದು ಅಮರ ಸುಳ್ಯ ಬಂಡಾಯ ಅಂತಲೂ ಕರೀತಾರೆ, ಕೊಡಗಿನ ಬಂಡಾಯ ಅಂತೇಳಿ ಕರೀತಾರೆ. ಆಮೇಲೆ ಈ ಬಂಡಾಯವನ್ನು ರೈತರ ಬಂಡಾಯ ಅಂತೇಳಿ ಕೂಡ ಕರೀತಾರೆ. ಓಕೆ, ಇಷ್ಟು ನಿಮ್ಮ ಅಮರ ಸುಳ್ಯ ಬಂಡಾಯ. ಇನ್ನು ನೆಕ್ಸ್ಟ್ ಬರೋದೇನಪ್ಪ ಅಂತಂದರೆ ಸುರ್ಪುರದ ಬಂಡಾಯ, ಆಮೇಲೆ ಕೊಪ್ಪಳದ ಬಂಡಾಯ. ಇದಾದ ನಂತರದಲ್ಲಿ ಬರೋದು ಹಲಗಲಿ ಬೇಡರ ದಂಡಾಯ. ಸೊ ಅದನ್ನು ಏನು ಮಾಡೋಣ ಅಂತಂದರೆ ಮುಂದಿನ ಕ್ಲಾಸಲ್ಲಿ ನೋಡ್ತಾ ಬರೋಣ.